ಬೆಂಗಳೂರಿನ ಜನರೇ ಗಮನವಿಟ್ಟು ಕೇಳಿಸಿಕೊಳ್ಳಿ, 3 ದಿನಗಳ ಕಾಲ ಬೆಂಗಳೂರಲ್ಲಿ ಕಾವೇರಿ ನೀರು ಬರಲ್ಲ. ಇಡೀ ಬೆಂಗಳೂರಿಗೆ 3 ದಿನಗಳ ಕಾಲ ನೀರು ಸಿಗಲ್ಲ. ಈಗಾಗಲೇ ಮಳೆ ಬರ್ತಾ ಇದೆ, ಇಂತಹ ಸಂದರ್ಭದಲ್ಲಿ ನೀರಿಲ್ವಾ ಅಂತ ನೀವು ಕೇಳಬೇಡಿ, ಆ ಕಾರಣ ಅಲ್ಲ. 3 ದಿನಗಳ ಕಾಲ ಬೆಂಗಳೂರಲ್ಲಿ ಕಾವೇರಿ ನೀರು ಬರಲ್ಲ. ಇಡೀ ಬೆಂಗಳೂರಿಗೆ 3 ದಿನಗಳ ಕಾಲ ನೀರು ಸಿಗದೆ ಇರುವಂತಹ ಚಾನ್ಸಸ್ ಇದೆ. ಯಾವಾಗೆಲ್ಲ? ಸೆಪ್ಟೆಂಬರ್ 15, 16 ಹಾಗೇನೆ 17, ಈ 3 ದಿನ ಕಾವೇರಿ ನೀರು ಬರೋದಿಲ್ಲ. ಒಟ್ಟು 60 ಗಂಟೆ ನಿಮ್ಮ ಮನೆಗೆ ಕಾವೇರಿ ನೀರು ಪೂರೈಕೆ ಆಗೋದಿಲ್ಲ. ಮೊದಲೇ 3 ದಿನಕ್ಕಾಗುವಷ್ಟು ನೀರನ್ನ ಸಂಗ್ರಹ ಮಾಡಿಕೊಳ್ಳಿ. ಸೆಪ್ಟೆಂಬರ್ 15ರ ಮಧ್ಯರಾತ್ರಿಯಿಂದ ಸೆಪ್ಟೆಂಬರ್ 17ರ ಮಧ್ಯಾಹ್ನ 1 ಗಂಟೆವರೆಗೆ ನಿಮ್ಗೆ ಮನೆಯಲ್ಲಿ ನೀರು ಪೂರೈಕೆ ಆಗಲ್ಲ, ಕಾವೇರಿ ನೀರು ಸಿಗಲ್ಲ. ಯಾಕೆ ಅಂತ ನೋಡ್ತಾ ಹೋದ್ರೆ ಕಾವೇರಿ ಪೈಪ್ಗಳ ನಿರ್ವಹಣೆಯ ಕಾಮಗಾರಿ ಆರಂಭ ಆಗ್ತಾ ಇದೆ. ಹಾಗಾಗಿ 3 ದಿನಗಳ ಕಾಲ ನೀರು ಪೂರೈಕೆಯಲ್ಲಿ ವ್ಯತ್ಯಯ ಆಗತ್ತೆ ಅಂತ ಹೇಳಿ ನ್ಯೂಸ್ 18ಗೆ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಎಲ್ರಿಗೂ ಇದನ್ನ ಮಾಹಿತಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಆನಂತರ ನಾವು ನೀರನ್ನ ಸಂಗ್ರಹಿಸಿಟ್ಕೊಂಡಿಲ್ಲ ಅಂತ ಹೇಳಬಾರ್ದು ಅನ್ನುವ ಕಾರಣಕ್ಕಾಗಿಯೇ 3 ದಿನಗಳ ಕಾಲ ಕಾವೇರಿ ನೀರು ಬರ್ತಾ ಇಲ್ಲ, ನಾವು ಮೊದಲೇ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ನೀರನ್ನು ಸಂಗ್ರಹಿಸಿಟ್ಕೊಳ್ಳಿ ಅಂತ ಹೇಳಿ ಜಲಮಂಡಳಿ ಅಧ್ಯಕ್ಷರು ಇದೀಗ ಜನರಿಗೆ ಹೇಳ್ತಿದ್ದಾರೆ.
ಪ್ರಮುಖವಾಗಿ ಬೆಂಗಳೂರಲ್ಲಿ ಸಮಸ್ತ ನಾಗರಿಕರಿಗೂ ಕೂಡ ನೀರು ಸರಬರಾಜು ಸಮರ್ಪಕವಾಗಬೇಕಂತ ಹೇಳಿ ಕೆಲವೊಂದು ತುರ್ತು ಕಾಮಗಾರಿಗಳನ್ನು ಕಾವೇರಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಮಾಡೋದಿದೆ. ಹಾಗಾಗಿ 15ನೇ ತಾರೀಕು, ಸೆಪ್ಟೆಂಬರ್ 15ನೇ ತಾರೀಕು ಮತ್ತು 16ನೇ ತಾರೀಕು 2 ದಿನಗಳ ಕಾಲ ಇಡೀ ಬೆಂಗಳೂರಿನಲ್ಲಿರುವಂತಹ ನೀರಿನ ಸರಬರಾಜಲ್ಲಿ ವ್ಯತ್ಯಯ ಆಗಲಿದೆ. ಹಾಗಾಗಿ ಈಗಾಗಲೇ ಯಾರು ನೀರು ತಗೊಳ್ತಾ ಇದ್ದಾರೆ ಅವ್ರು ದಯವಿಟ್ಟು ಈ 15 ಮತ್ತು 16 ದಿವಸ, 2 ದಿವಸಗಳ ಕಾಲ ಮತ್ತು 17 ಬೆಳಗ್ಗೆವರೆಗೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗಾಗಲೇ ಮುನ್ಸೂಚನೆಯಾಗಿ ಇರುವ ನೀರನ್ನು ಸದ್ಬಳಕೆ ಮಾಡೋದಾಗಲಿ ಅಥವಾ ನೀರನ್ನು ಶೇಖರಣೆ ಮಾಡಿಕೊಳ್ಬೋದಾಗಲಿ. ಒಟ್ಟು 17ನೇ ತಾರೀಕಿಂದ ಸಪ್ಲೈ ಪ್ರಾರಂಭ ಆಗುತ್ತೆ. ಪ್ರಮುಖ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ದೊಡ್ಡ ಮಟ್ಟದಲ್ಲಿ ಇದು ಬೆಂಗಳೂರಿನ ಜನರಿಗೆ ಒಂದು ರೀತಿಯ ಶಾಕಿಂಗ್ ಅಂತಾನೆ ಹೇಳಬೇಕಾಗುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ವಿ, ಕೆಲವು ಒಂದು ಆಯ್ದ ಆಯ್ದ ಭಾಗಗಳಲ್ಲಿ ಈಗ ನೀರು ಪೂರೈಕೆಯಲ್ಲಿ ವ್ಯತ್ಯಯ ಮಾಡ್ತಾ ಇದ್ರು. ಕಾರಣ ಈಗ ಏನಾದರೂ ಕಾಮಗಾರಿಗಳು ಇದ್ದಂತಹ ಸಂದರ್ಭದಲ್ಲಿ ಇಡೀ ಬೆಂಗಳೂರಿಗೆ ನೀರಿರಲ್ವಾ 3 ದಿನಗಳ ಕಾಲ?
Navita, BWSSB ಜಲಮಂಡಳಿ ಅಧ್ಯಕ್ಷರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ 15, 16, 17 ಸೆಪ್ಟೆಂಬರ್ 15, 16, 17 ಈ 3 ದಿನಗಳ ಅವಧಿಯಲ್ಲಿ ನೀರು ಸಂಪೂರ್ಣವಾಗಿ ಪೂರೈಕೆ ಬಂದ್ ಆಗಿರುತ್ತೆ ಅನ್ನುವಂಥದ್ದು ಈಗಾಗಲೇ ಮಾಹಿತಿಯನ್ನು ನ್ಯೂಸ್ 18ಗೆ ಕೊಟ್ಟಿರುವಂಥದ್ದು. ಹೀಗಾಗಿ ಆ 3 ದಿನಗಳ ಅವಧಿಯಲ್ಲಿ ಬೆಂಗಳೂರಿನಾದ್ಯಂತ ಏನು ಕಾವೇರಿ ನೀರನ್ನ ಆಶ್ರಯ ಮಾಡಿಕೊಂಡು ಜನ ಜೀವನವನ್ನ ಮಾಡ್ತಾ ಇದ್ರು, ಅದಕ್ಕೆ ಸಂಪೂರ್ಣವಾಗಿ ಹೊಡೆತ ಬೀಳುವಂತ ಸಾಧ್ಯತೆಗಳು ಕೂಡ ಇರುವಂಥದ್ದು. ಬೆಳಿಗ್ಗೆ ಮತ್ತು ಕೆಲವು ಏರಿಯಾದಲ್ಲಿ ಬೆಳಿಗ್ಗೆ ನೀರು ಬರ್ತಾ ಇತ್ತು, ಕೆಲವು ಏರಿಯಾದಲ್ಲಿ ಸಂಜೆ ನೀರು ಬಿಡಲಾಗ್ತಾ ಇತ್ತು. ಹೀಗಾಗಿ ಈ 3 ದಿನಗಳ ಅವಧಿಯಲ್ಲಿ ಸಂಪೂರ್ಣವಾಗಿ ನೀರು ಬಂದಾಗಿರುತ್ತೆ. ಒಟ್ಟಾರೆ ಬೆಂಗಳೂರಿನಲ್ಲಿ 30ರಿಂದ 33 ಲಕ್ಷ BWSSB connection ಇದೆ. ಸುಮಾರು 1.5 ಕೋಟಿ ಜನಸಂಖ್ಯೆಗೆ ಈ ಮೂಲಕವಾಗಿ ನೀರನ್ನ ಜಲಮಂಡಳಿ ಪೂರೈಕೆ ಮಾಡ್ತಾ ಇತ್ತು. ಆದರೆ 3 ದಿನಗಳ ಕಾಲ ನೀರನ್ನ ಸಂಪೂರ್ಣವಾಗಿ ಕಾಮಗಾರಿ ಹೆಸರಿನಲ್ಲಿ ಬಂದ್ ಮಾಡ್ತಾ ಇರುವಂತದ್ದು ಜನರ ಮೂಲಭೂತ ಅವಶ್ಯಕತೆಗಳಿಗೆ ಬೇಕಾಗಿರುವಂತಹ ಕೆಲಸ ಕಾರ್ಯಗಳಿಗೆ ಪೆಟ್ಟು ಬೀಳುತ್ತೆ ಅನ್ನುವಂಥದ್ದು ಅದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಒಂದ್ ಕಡೆ ಜನರ ಜೀವನ ಶೈಲಿಗೆ ಪೆಟ್ಟು ಬೀಳುತ್ತೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆಯಿಂದ ಬೆಂಗಳೂರಿನ ವಾಣಿಜ್ಯ ಕೈಗಾರಿಕಾ ಕ್ಷೇತ್ರಕ್ಕೂ ಕೂಡ ಬಹಳ ದೊಡ್ಡ ಪ್ರಮಾಣದ ಹೊಡೆತವನ್ನ ಈ 3 ದಿನಗಳ ಅವಧಿಯಲ್ಲಿ ಬೀಳುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾರು ಕೂಡ ಇವರು 3 ದಿನಗಳಿಗೆ ಲಕ್ಷಾಂತರ ಲೀಟರ್ ನೀರನ್ನ ಪ್ರತಿದಿನ ಇವರು ಅಂದ್ರೆ ಕೈಗಾರಿಕಾ ಕ್ಷೇತ್ರ ಅಥವಾ ವಾಣಿಜ್ಯ ಕ್ಷೇತ್ರಗಳು ಬಳಸ್ತಾ ಇತ್ತು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರನ್ನ ಶೇಖರಣೆ ಮಾಡಿ ಇಡೋದಕ್ಕೆ ಯಾವುದೇ ರೀತಿಯಾಗಿರುವಂತಹ ಫೆಸಿಲಿಟಿಗಳನ್ನ ಯಾವ ಕೈಗಾರಿಕೋದ್ಯಮಗಳು ಕೂಡ ಮಾಡ್ಕೊಂಡಿರೋದಿಲ್ಲ. ಪ್ರತಿದಿನ ಲಕ್ಷಾಂತರ ಲೀಟರ್ಗಳನ್ನ ನೇರವಾಗಿ ಕಾವೇರಿ ಪೈಪ್ನ ಮೂಲಕವಾಗಿ ಜಲಮಂಡಳಿಯಿಂದ ಪಡೆದು ಕೈಗಾರಿಕೋದ್ಯಮಗಳನ್ನ ನಡೆಸುವಂತ ಒಂದು ಸಂಪ್ರದಾಯ ಬೆಂಗಳೂರಿನಲ್ಲಿರುವಂಥದ್ದು. ಹೀಗಾಗಿ ಬಹುತೇಕ ವಾಣಿಜ್ಯ ಕ್ಷೇತ್ರಕ್ಕೂ ಕೂಡ ಇದರಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ. ಮುಖ್ಯವಾಗಿ ಹೋಟೆಲ್ ಇರ್ಬೋದು ಅಥವಾ ಪೀಣ್ಯ ಇಂಡಸ್ಟ್ರೀಸ್ ಇರ್ಬೋದು, FKCCI ಅಂಡರಲ್ಲಿರುವಂತಹ ಸಾಕಷ್ಟು ಕೈಗಾರಿಕೋದ್ಯಮಗಳಿಗೆ ಇದರಿಂದ ಪೆಟ್ಟು ಬೀಳುವಂತ ಸಾಧ್ಯತೆಗಳು ಕೂಡ ಇರುವಂಥದ್ದು. ಅಂದ್ರೆ ಈ ಮೊದಲಾದ್ರೆ ಹಂತ ಹಂತವಾಗಿ ಈ ಒಂದು ಏರಿಯಾದಲ್ಲಿ ಅಂದ್ರೆ ಪಾಲಿಕೆಯ ಝೋನ್ ಏನಿತ್ತು 8 ಝೋನ್ಗಳಲ್ಲಿ, ಆ ಝೋನ್ಗಳನ್ನ ಅನುಗುಣವಾಗಿ ಜಲಮಂಡಳಿಯು ಕೂಡ ಕಾಮಗಾರಿಯನ್ನ ಮಾಡ್ತಾ ಇತ್ತು. ಇದೀಗ GB ಆಗಿದೆ. GB ಆದ್ಮೇಲೆ ಐದು ಮಹಾನಗರ ಪಾಲಿಕೆಗಳಿದಾವೆ. ಈ 5 ಮಹಾನಗರ ಪಾಲಿಕೆಗಳಲ್ಲಿ ಒಂದೊಂದು ಮಹಾನಗರ ಪಾಲಿಕೆಯಲ್ಲಿ ಒಂದೊಂದು ದಿನ ಕಾಮಗಾರಿ ನಡೆಸಿದ್ರು ಪಕ್ಕದ ಪಾಲಿಕೆಯಿಂದ ನೀರನ್ನ ಪೂರೈಸೋದಕ್ಕೂ ಜಲಮಂಡಳಿಗೆ, GBAಗೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳಿಗೂ ಕೂಡ ಸಾಧ್ಯತೆ ಇತ್ತು. ಆದ್ರೆ ಈಗ ಸಂಪೂರ್ಣವಾಗಿ ಇಡೀ ಬೆಂಗಳೂರಿಗೆ ಏಕಕಾಲಕ್ಕೆ ನಿರ್ವಹಣೆ ಹೆಸರಲ್ಲಿ ಕಾಮಗಾರಿಯನ್ನ ಕೈಗೆತ್ಕೊಳ್ಳೋದ್ರಿಂದ ಅದು 3 ದಿನಕ್ಕೆ ಮುಗಿಯುತ್ತಾ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಒಂದು ವೇಳೆ ಕಾಮಗಾರಿ ಹೇಳಿದ ಸಮಯಕ್ಕೆ ಜಲಮಂಡಳಿ ಅಧಿಕಾರಿಗಳು ಮುಗಿಸೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ಜನರಿಗೆ ಬೆಂಗಳೂರಿನಲ್ಲಿ ನೀರಿನ ಹಾಹಾಕಾರ ಉಂಟಾಗೋದಂತೂ ಖಂಡಿತ. ನವಿತಾ.
ಓಕೆ ಆಶಿಕ್, ಈಗ ಕೈಗಾರಿಕೋದ್ಯಮಿಗಳಿಗಾಗಿರ್ಬೋದು, ಅಂದ್ರೆ ಕೈಗಾರಿಕೆಗಳಿಗೆ ಸಂಬಂಧಪಟ್ಟಾಗೆ ಅವುಗಳಿಗೆ ಯಾವ ರೀತಿಯಾದಂತಹ ಒಂದು ಪರ್ಯಾಯ ಸೂಚನೆಯನ್ನ ಈಗ ನೀಡಲಾಗಿದೆ, ಜೊತೆಗೆ ಜನರಿಗೆ ಸಂಗ್ರಹಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಜನರಿಗೆ ಸಾಧ್ಯ ಆಗತ್ತೆ ಅನ್ನೋದು ಕೂಡ ಅಷ್ಟೇ ಪ್ರಮುಖವಾದಂತಹ ಪ್ರಶ್ನೆ ಇಲ್ಲಿ.
ಖಂಡಿತ ನವಿತಾ, ಒಂದು ಇಂಡಿಪೆಂಡೆಂಟ್ ಮನೆಯಲ್ಲಿ ಕನಿಷ್ಠ ಅಂತಂದ್ರು ಅಥವಾ ಗರಿಷ್ಠ ಅಂತಂದ್ರು 5,000 ಲೀಟರ್ನ ಒಂದು ಸಿಂಟೆಕ್ಸ್ ಅನ್ನ ಇಟ್ಕೊಂಡಿರ್ತಾರೆ. ಅಥವಾ ಯಾರು ಕೂಡ ಅದಕ್ಕಿಂತ ಮೇಲ್ಪಟ್ಟು ಸಿಂಟೆಕ್ಸ್ ಅನ್ನ ಬಳಸುವಂತದ್ದು ಬೆಂಗಳೂರಿನಲ್ಲಿ ಬಹಳ ಕಡಿಮೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗೋದಾದ್ರೆ ಅಂಡರ್ಗ್ರೌಂಡ್ ಸಂಪನ್ನ ಏನು ಭೂಗತವಾಗಿ ಸಂಪನ್ನ ಏನು ನೆಚ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ಅಂತ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಹಬ್ಬಬ್ಬ ಅಂದ್ರೆ ಒಂದು 50,000 ರಿಂದ 60,000 ಲೀಟರ್ ಅನ್ನ ನೀರನ್ನ ಪ್ರತಿದಿನ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಶೇಖರಣೆಯನ್ನ ಮಾಡಿರ್ತಾರೆ. ಆದ್ರೆ ಈ 50,000 ರಿಂದ 60,000 ನೀರನ್ನು ಕೂಡ ಪ್ರತಿದಿನವೂ ಕಾವೇರಿ ನೀರಿನ ಆ ಸೋರ್ಸ್ನ ಮೂಲಕವೇ ಈ ಎಲ್ಲ ಅಪಾರ್ಟ್ಮೆಂಟ್ಗಳು ಅಥವಾ ಜನರು ಶೇಖರಣೆಯನ್ನ ಮಾಡ್ತಿರ್ತಾರೆ. ಈ 3 ದಿನಗಳಿಗೆ ಹೆಚ್ಚು ಕಮ್ಮಿ ಒಂದು ಸರಾಸರಿ ಒಂದು ಅಪಾರ್ಟ್ಮೆಂಟ್ನಲ್ಲಿ 1.5 ಲಕ್ಷ ಲೀಟರ್ ನೀರು ಬೇಕು ಅಂತಂದ್ರೂ ಕೂಡ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀರನ್ನ ಶೇಖರಣೆ ಮಾಡಿ ಇಡೋದಕ್ಕೆ ಸಾಧ್ಯನಾ ಅನ್ನುವಂತ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಜಲಮಂಡಳಿ ಅಧಿಕಾರಿಗಳಿಗೆ ಇಲ್ಲದೆ ಹೋಯ್ತಲ್ಲ ಅನ್ನುವಂಥ ಒಂದು ಚರ್ಚೆಯು ಕೂಡ ಇದೀಗ ಸಾರ್ವಜನಿಕ ವಲಯದಲ್ಲಿ ಶುರುವಾಗ್ತಾ ಇರುವಂತದ್ದು. ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿರುವಂತಹ ನಡೆ ಅನ್ನುವಂಥದ್ದು ಈಗ ಸಾರ್ವಜನಿಕರು ನ್ಯೂಸ್ 18ಗೆ ಮಾತಾಡ್ತಾ ಕೊಟ್ಟಿರುವಂತ ಹೇಳಿಕೆ. ಇದರ ಜೊತೆಗೆ ಕೈಗಾರಿಕಾ ಉದ್ಯಮಗಳಲ್ಲೂ ಕೂಡ ಪ್ರತಿದಿನವೂ ಕೂಡ 5 ಲಕ್ಷ ಲೀಟರ್ 10 ಲಕ್ಷ ಲೀಟರ್ ಬಳಕೆ ಮಾಡುವಂತ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬೆಂಗಳೂರಿನಲ್ಲಿದ್ದಾವೆ. ಮತ್ತೆ IT BT ಸೆಕ್ಟರ್ಗಳು ಕೂಡ ಲಕ್ಷಾಂತರ ಲೀಟರ್ನಷ್ಟು ನೀರು ಪ್ರತಿದಿನ ಪೂರೈಕೆ ಮಾಡಲಾಗ್ತಾ ಇತ್ತು. ಇಷ್ಟೊಂದು ಲಕ್ಷ ದೊಡ್ಡ ಪ್ರಮಾಣದ ನೀರನ್ನ 3 ದಿನಗಳ ಅವಧಿಗೆ ಶೇಖರಣೆ ಮಾಡಿ ಇಟ್ಕೊಳ್ಳುವಂತ ಕೆಪಾಸಿಟಿ ಬೆಂಗಳೂರಿನಲ್ಲಿರುವಂತಹ ಒಂದು ವಾಣಿಜ್ಯ ಉದ್ಯಮಗಳಿಗೆ, ಕೈಗಾರಿಕೋದ್ಯಮಗಳಿಗೆ, ಜನರಿಗೆ ಇದೆಯಾ ಅನ್ನುವಂಥದ್ದು ಏನು ಜಲಮಂಡಳಿ ಅಧಿಕಾರಿಗಳು ಯೋಚನೆ ಮಾಡಬೇಕಾಗಿತ್ತು. ಏಕಾಏಕಿಯಾಗಿ ಸರಾಸಾಗಟವಾಗಿ 3 ದಿನಕ್ಕೆ ನೀರು ಇರೋದಿಲ್ಲ, ನೀವು ಶೇಖರಣೆ ಮಾಡಿಟ್ಕೊಳ್ಳಿ, ಅಡಚಣೆಗಾಗಿ ಕ್ಷಮಿಸಿ ಅಂತಂದ್ರೆ ಅದು ಯಾವ ರೀತಿಯಾಗಿರುವಂಥ ಇಂಪ್ಯಾಕ್ಟ್ ಬೆಂಗಳೂರಿನ ಮೇಲೆ ಬೀಳುತ್ತೆ ಅನ್ನುವಂಥದ್ದನ್ನ ಜಲಮಂಡಳಿ ಅಧಿಕಾರಿಗಳು ಊಹಿಸ್ಕೋಬೇಕಾಗಿತ್ತು. ಅದು ಯಾವುದನ್ನು ಕೂಡ ಮಾಡದೆ ಏಕಾಏಕಿಯಾಗಿ ಇದೀಗ ಮಾಧ್ಯಮಗಳಿಗೆ ಆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. 3 ದಿನಗಳ ಕಾಲ ಕಾಮಗಾರಿ ಇದೆ, ನೀರು ಬಿಡೋದಾಗಲ್ಲ, ಸಾರ್ವಜನಿಕರು ಕ್ಷಮಿಸಬೇಕು, ನೀರನ್ನ ಶೇಖರಣೆ ಮಾಡಿಡಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ರೆ 3 ದಿನಗಳು ಕೂಡ ಸಾರ್ವಜನಿಕರು ಪರದಾಡೋದಂತೂ ಪಕ್ಕಾ ನವಿತಾ.
Thank you Ashiq Mulki ಡೀಟೇಲ್ಸ್ಗೆ. Police ಸೇವೆ ಸಲ್ಲಿಸೋ ಪತಿ ಪತ್ನಿಯರಿಗೆ ಗುಡ್ ನ್ಯೂಸ್. 7 ವರ್ಷ ಸೇವಾವಧಿ ಪೂರ್ಣಗೊಳಿಸಿದವರಿಗೆ ಇದೀಗ ಸಿಹಿ ಸುದ್ದಿ ಇದು. ಪತಿ ಪತ್ನಿ ಬಯಸಿದ ಕಡೆನೇ ವರ್ಗಾವಣೆಗೆ ಸರ್ಕಾರ ಇದೀಗ ಆದೇಶವನ್ನ ಹೊರಡಿಸಿದೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಯಾರಾದ್ರೂ ಪತಿ ಪತ್ನಿಯರು ಇದ್ರೆ ಅವರಿಗೆ ಇದು ಒಂದು ಶುಭ ಸುದ್ದಿ ಅಂತಾನೆ ಹೇಳಬೇಕು. 7 ವರ್ಷ ಸೇವಾವಧಿ ಆಗಿರ್ಬೇಕು. ಆ ಒಂದು ಸೇವಾವಧಿಯನ್ನ ಪೂರ್ಣಗೊಳಿಸಿದ್ರೆ ಅವರು ಬಯಸಿದ ಕಡೆನೇ ವರ್ಗಾವಣೆಗೆ ಸರ್ಕಾರ ಇದೀಗ ಆದೇಶವನ್ನ ಹೊರಡಿಸಿದೆ. ಪೇದೆ, ಮುಖ್ಯ ಪೇದೆ ಮಟ್ಟದ ಪೊಲೀಸರಿಗೆ ವರ್ಗಾವಣೆಯ ಗಿಫ್ಟ್ ಅನ್ನ ಸರ್ಕಾರ ಕೊಟ್ಟಿದೆ. ಪತಿ ಪತ್ನಿ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕಡ್ಡಾಯವಾಗಿ ಪ್ರಕರಣವನ್ನ ಪರಿಗಣಿಸಲು ಕೂಡ ಸೂಚನೆಯನ್ನ ನೀಡಲಾಗಿದೆ. ಅವರು ಕೇಳುವ ಜಿಲ್ಲೆಗಳಿಗೆ ವರ್ಗಾವಣೆ ಮಾಡಲು ಆದೇಶವನ್ನ ಹೊರಡಿಸಲಾಗಿದೆ.
ಪೊಲೀಸ್ ಸೇವೆ ಸಲ್ಲಿಸೋ ಪತಿ ಪತ್ನಿ ಎಲ್ಲಿ ಕೇಳ್ತಾರೆ, ಯಾವ ಜಾಗವನ್ನ ಕೇಳ್ತಾರೆ, ಯಾವ ಕಡೆ ಟ್ರಾನ್ಸ್ಫರ್ ಅನ್ನ ಕೇಳ್ತಾರೆ, ಆ ಭಾಗಕ್ಕೆ ಅವರನ್ನ ವರ್ಗಾವಣೆ ಮಾಡೋದಿಕ್ಕೂ ಕೂಡ ಇದೀಗ ಡಿಜಿಪಿ ಡಾಕ್ಟರ್ ಎಂ ಸಲೀಂ ಅವರಿಗೆ ಲಿಖಿತವಾಗಿ ಗೃಹ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ನ್ಯೂಸ್ 18ಗೆ ಲಭ್ಯವಾಗಿದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶ ಪತ್ರ. ಈಗಾಗಲೇ ಡಿಜಿಪಿ ಆಗಿರುವಂತಹ ಡಾಕ್ಟರ್ MA Salim ಅವರಿಗೆ ಲಿಖಿತವಾಗಿ ಗೃಹ ಸಚಿವರು ಸೂಚನೆಯನ್ನ ನೀಡಿರುವಂತಹ ಆದೇಶ ಪತ್ರ ನ್ಯೂಸ್ 18ನಲ್ಲಿ ನೀವು ಗಮನಿಸಬಹುದು. ಪತಿ ಪತ್ನಿ ಬಯಸಿದ ಕಡೆನೆ ಅವರಿಗೆ ವರ್ಗಾವಣೆಯನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಇದೀಗ ಕಲ್ಪಿಸಲಾಗಿದೆ. ಇದು ಗೃಹ ಸಚಿವರು ಇದೀಗ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಮಾಡ್ತಾ ಇರುವಂತಹ ಗಂಡ ಹೆಂಡತಿಗೆ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಒಂದು ರೀತಿಯಲ್ಲಿ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಗಳು ಇರುವಂತದ್ದು. ಪ್ರಮುಖವಾಗಿ ಈಗ ವರ್ಗಾವಣೆಯ ವಿಚಾರದಲ್ಲಿ ಗಮನಿಸಿದ್ರೆ ಎಲ್ಲೋ ಗಂಡ ಇರ್ತಾರೆ, ಎಲ್ಲೋ ಹೆಂಡತಿರ್ತಾರೆ ಅನ್ನುವಂತಹ ಪರಿಸ್ಥಿತಿ ಕೂಡ ಇತ್ತು. ಗೃಹ ಸಚಿವರು ಯಾವ ರೀತಿಯಾಗಿ ಇದೀಗ ಇಂತಹ ಒಂದು ಸಂದರ್ಭದಲ್ಲಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ, ಅದಕ್ಕೆ ಯಾವ ರೀತಿಯಾದಂತಹ ಮಾನದಂಡಗಳಿದೆ?
ನಮಿತಾ ಜೈನ್, ಬಹಳ ಮುಖ್ಯವಾಗಿ ಬಹುದಿನಗಳ ಒಂದು ಬೇಡಿಕೆ, ಬಹು ವರ್ಷಗಳ ಬೇಡಿಕೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಗಂಡ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಹೆಂಡತಿ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೀಗಾಗಿ ಮಕ್ಕಳ ವಿದ್ಯಾಭ್ಯಾಸ ಮತ್ತೊಂದು ಕಡೆಗೆ ಕುಟುಂಬದ ನಿರ್ವಹಣೆ ಒಂದು ರೀತಿ ದೊಡ್ಡ ಮಟ್ಟದ ತಲೆನೋವಾಗಿತ್ತು. ಹೀಗಾಗಿ ಎಷ್ಟೋ ಮಂದಿ ಪೊಲೀಸ್ನವರು ಏನು ಸಾಕಷ್ಟು ಬಾರಿ ಗೃಹ ಸಚಿವರು, ಸಂಬಂಧಪಟ್ಟಂಥ ಸಚಿವರುಗಳು, ಮತ್ತೊಂದು ಕಡೆಯಾಗಿ ಮುಖ್ಯಮಂತ್ರಿಗಳಿಗೆ, ಅಂದರೆ ಈ ಹಿಂದಿನ ಹಲವಾರು ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಯನ್ನು ಕೊಟ್ಟಿದ್ರು. ಇದೊಂದು ರೀತಿ ಪೊಲೀಸ್ ಇಲಾಖೆಯಲ್ಲಿ ಬಹುದಿನಗಳ ಬೇಡಿಕೆ, ದೊಡ್ಡ ಮಟ್ಟದ ಬೇಡಿಕೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹೀಗಾಗಿ ಈ ಬಗ್ಗೆ ಕೂಲಂಕುಷವಾಗಿ ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಿನ್ನೆ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ಲಿಖಿತವಾಗಿ, ಅಂದರೆ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಸಲೀಂ ಅಹಮದ್ ಅವ್ರಿಗೆ ಪತ್ರವನ್ನು ಬರೆಯೋದ್ರ ಮುಖಾಂತರ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಏನು 7 ವರ್ಷಗಳ ಕಾಲ ಸೇವಾವಧಿಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಹೆಡ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಇವ್ರು ಯಾರ್ಯಾರಿದ್ದಾರೆ ಅಂದರೆ ಪತಿ ಪತ್ನಿಯ ಪ್ರಕರಣಗಳು, ಅಂದರೆ ಗಂಡ ಹೆಂಡತಿ ಇರ್ತಾರೆ, ಅವರು ಏನಾದರೂ ಅಂತರ್ಜಿಲ್ಲೆ ವರ್ಗಾವಣೆಯನ್ನು ಕೋರಿದ್ದೇ ಆಗಿದ್ದಲ್ಲಿ ಅದನ್ನು ಕಡ್ಡಾಯವಾಗಿ ಪರಿಗಣಿಸಿ ಅವ್ರು ಕೇಳಿದ ಜಿಲ್ಲೆಗೆ ವರ್ಗಾವಣೆ ಮಾಡಿ ಅನ್ನುವಂಥ ನಿಟ್ಟಲ್ಲಿ ಲಿಖಿತವಾಗಿ ಒಂದು ಸೂಚನೆಯನ್ನು ಕೊಡೋದ್ರ ಮುಖಾಂತರ ಏನು ಪತಿ ಪತ್ನಿಯರ ಕೆಲಸ ಕಾರ್ಯನಿರ್ವಹಿಸುವಂಥ ಪೊಲೀಸ್ ಇಲಾಖೆಯ ನೌಕರರಿಗೆ ಒಂದು ರೀತಿ ಗುಡ್ ನ್ಯೂಸನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಮಿನಿಮಮ್ ಕನಿಷ್ಠ ಒಂದು ಜಿಲ್ಲೆಯಲ್ಲಿ ಕೆಲಸ ಅಂದರೆ ಒಂದು ಜಿಲ್ಲೆಯಲ್ಲಿ ಅಪಾಯಿಂಟ್ ಆದರೆ ಆ ಜಿಲ್ಲೆಯಲ್ಲೇ ಸೇವಾ ನಿವೃತ್ತಿಯನ್ನು ಪಡಿಬೇಕು ಅನ್ನುವಂಥ ಒಂದು ನಿಯಮ ಇತ್ತು. ಹೀಗಾಗಿಯೇ ಈ ಒಂದು ನಿಯಮವನ್ನು ಸಡಿಲಿಕೆ ಮಾಡಿ ಎನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ಬಾರಿ ಹೋರಾಟಗಳು, ಸಾಕಷ್ಟು ಬಾರಿ ಮನವಿ ಪತ್ರಗಳನ್ನು ಪೊಲೀಸ್ ನೌಕರರು ಸಲ್ಲಿಸಿದ್ರು. ಇದೀಗ ಈ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಜೊತೆ ಚರ್ಚೆಯನ್ನು ಮಾಡಿ ನಿನ್ನೆ ಡಾಕ್ಟರ್ ಅಂದರೆ ಸಲೀಂ ಅಹಮದ್ ಅವ್ರಿಗೆ ಪತ್ರವನ್ನು ಬರೆಯೋದ್ರ ಮುಖಾಂತರ ಯಾರ್ಯಾರು ಪತಿ ಪತ್ನಿಯರು ಇರ್ತಾರೆ, ಅಂದರೆ ಗಂಡ ಹೆಂಡತಿ, ಈಗ ಒಂದು ಜಿಲ್ಲೆಯಲ್ಲಿ ತುಮಕೂರಲ್ಲಿ ಒಬ್ಬರು ಕೆಲಸ ಮಾಡ್ತಾ ಇದ್ರೆ, ಮೈಸೂರಲ್ಲಿ ಒಬ್ಬರು ಕೆಲಸ ಮಾಡ್ತಾ ಇದ್ರೆ, ಅವರು ಏನಾದರೂ ಒಂದು ವೇಳೆ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಅಥವಾ ಹೆಡ್ ಕಾನ್ಸ್ಟೇಬಲ್ ಆಗಿರ್ಬೋದು, ಅವರೇನಾದರೂ ಮೈಸೂರಿಗೆ ಅಥವಾ ತುಮಕೂರಿಗೆ ಏನಾದರೂ ವರ್ಗಾವಣೆಯನ್ನು ಕೋರಿದ್ದಾಗಿರಲಿ ಅಂಥವ್ರನ್ನ ನೀವು ಪರಿಗಣಿಸ್ಬೋದು. ಅಂದರೆ ಕಡ್ಡಾಯವಾಗಿ ಅವರು ಒಂದು ಜಿಲ್ಲೆಯಲ್ಲಿ ತುಮಕೂರಲ್ಲಿ 7 ವರ್ಷ ಕಂಪ್ಲೀಟ್ ಮಾಡಿರ್ಬೇಕು, ಮೈಸೂರಲ್ಲಿ 7 ವರ್ಷ ಕಂಪ್ಲೀಟ್ ಮಾಡಿರ್ಬೇಕು, ಅಥವಾ ಬೇರೆ ಜಿಲ್ಲೆಯಲ್ಲಿ 7 ವರ್ಷ ಕಂಪ್ಲೀಟ್ ಆಗಿರಬೇಕು, ಅಂಥವ್ರನ್ನ ಮಾತ್ರ ಪರಿಗಣಿಸಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ. ಸೊ ಹೀಗಾಗಿ ಇಂಥ ಒಂದು ನಿಯಮವನ್ನು ರೂಪಿಸೋದ್ರ ಮುಖಾಂತರ ಇದೀಗ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಈ ಮೂಲಕವಾಗಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗೆ ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ನವಿತಾ ಜೈನ್.
Thank you ತಿಮ್ಮೇಗೌಡ್ರೆ ಡೀಟೇಲ್ಸ್ಗೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರದ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ಗಳ ನಡುವೆಯೇ ಇದೀಗ ಕಿತ್ತಾಟ ಜೋರಾಗಿದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಯೂಟ್ಯೂಬರ್ಸ್. ಇದೀಗ ಪೊಲೀಸ್ ಠಾಣೆಯಲ್ಲೇ ಯೂಟ್ಯೂಬರ್ಗಳು ದೂರನ್ನ ದಾಖಲಿಸಿದ್ದಾರೆ. ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಪಪ್ರಚಾರವನ್ನ ಮಾಡಿದ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಯೂಟ್ಯೂಬರ್ಗಳ ನಡುವೆಯೇ ಕಿತ್ತಾಟ ಜೋರಾಗಿದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಯೂಟ್ಯೂಬರ್ ಸುಮಂತ್ ವಿರುದ್ಧ ಅಭಿಷೇಕ್ ದೂರು ಕೊಟ್ಟಿದ್ದಾರೆ. ಚನ್ನರಾಯಪಟ್ಟಣ ನಗರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಅಭಿಷೇಕ್. ನನ್ನ ವಿರುದ್ಧ ಸುಮಂತ್ ಸುಳ್ಳು ಆರೋಪ ಮಾಡಿದ್ದಾನೆ ಅನ್ನುವಂತಹ ದೂರನ್ನ ಇದೀಗ ಅಭಿಷೇಕ್ ಮಾಡಿದ್ದು ದೂರನ್ನ ಸಲ್ಲಿಸಲಾಗಿದೆ. ನಾನು ಹಣ ಪಡೆದು ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡಿಲ್ಲ, ಧರ್ಮಸ್ಥಳ ವಿರೋಧಿ ಬಣದ ಜೊತೆಗೆ ಇದ್ದೇನೆ ಅಂತ ಸುಳ್ಳು ಪ್ರಚಾರವನ್ನ ಮಾಡಿದ್ದು, ಹೀಗಾಗಿ ಸುಮಂತ್ ವಿರುದ್ಧ ಕ್ರಮವನ್ನ ಜರುಗಿಸಿ ಅಂತ ಹೇಳಿ ಅಭಿಷೇಕ್ ದೂರನ್ನ ದಾಖಲಿಸಿದ್ದಾನೆ. ಈಗಾಗಲೇ ನಾವು ಗಮನಿಸಬಹುದು, SIT ಅಧಿಕಾರಿಗಳು ನಿರಂತರವಾಗಿ ಅಭಿಷೇಕ್ನ ವಿಚಾರಣೆಯನ್ನ ಕೂಡ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ಇದೀಗ ಯೂಟ್ಯೂಬರ್ಗಳ ಮಧ್ಯೆನೇ ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿಚಾರ ಚರ್ಚೆ ಆಗ್ತಾ ಇತ್ತು. ಅನೇಕ ಆರೋಪ ಪ್ರತ್ಯಾರೋಪಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದ್ದಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಇದೀಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರ ಅಥವಾ ವಿರುದ್ಧ ಈ ರೀತಿಯಾದಂತಹ ಒಂದು ವಿಡಿಯೋಗಳನ್ನ ಯೂಟ್ಯೂಬರ್ಸ್ ಮಾಡ್ತಾ ಇದ್ರು ಅನ್ನುವಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸುಮಂತ್ ಅಭಿಷೇಕ್ ವಿರುದ್ಧ ಒಂದಷ್ಟು ಆರೋಪಗಳನ್ನ ಮಾಡಿದ್ದ. ಆತ ದುಡ್ಡು ತಗೊಂಡು ಧರ್ಮಸ್ಥಳದ ವಿರುದ್ಧವಾಗಿ ವಿಡಿಯೋಗಳನ್ನ ಮಾಡಿದಾನೆ, ಅಪಪ್ರಚಾರ ಮಾಡುವಂತಹ ಕಾರಣಕ್ಕಾಗಿ ಷಡ್ಯಂತ್ರದ ಭಾಗವಾಗಿದ್ದ ಅಂತ ಹೇಳಿ ಅಭಿಷೇಕ್ನ ವಿರುದ್ಧವಾಗಿ ಸುಮಂತ್ ಹೇಳಿಕೆಗಳನ್ನ ಕೊಟ್ಟಿದ್ದ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಮಾಡಿದ್ದ. ಇದೇ ಕಾರಣಕ್ಕಾಗಿ ಇದೀಗ ಅಭಿಷೇಕ್ ಸುಮಂತ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲಿಸಿದ್ದಾನೆ. ಸುಮಂತ್ ವಿರುದ್ಧ ಅಭಿಷೇಕ್ ದೂರು ಸಲ್ಲಿಸಿರುವಂತಹ ಒಂದು ಪ್ರತಿಯನ್ನ ಕೂಡ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಠಾಣೆ ಮೆಟ್ಟಿಲೇರಿದೆ ಯೂಟ್ಯೂಬರ್ಸ್ ಜಗಳ. ಈಗ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗಾಗಲೇ ಯೂಟ್ಯೂಬರ್ಗಳು ಕೆಲವು ಕಡೆ ಪರವಾಗಿ ಕೆಲವು ಕಡೆ ವಿರೋಧವಾಗಿ ಕೂಡ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಇಂತಹ ಸಂದರ್ಭದಲ್ಲಿ ಇದೀಗ ಅಭಿಷೇಕ್ ಸುಮಂತ್ ವಿರುದ್ಧ ದೂರಿನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ, ಈ ಮೂಲಕ ಯೂಟ್ಯೂಬರ್ಸ್ ಜಗಳ ಸ್ಟೇಷನ್ ಮೆಟ್ಟಿಲೇರಿದಂತಾಗಿದೆ ಅಂತ.
ಖಂಡಿತ ನಮಿತಾ, ಈ ಯೂಟ್ಯೂಬರ್ಸ್ SIT ತಂಡ ಏನು ಇವರ ಯೂಟ್ಯೂಬರ್ಸ್ಗಳನ್ನ ತನಿಖೆನ ಶುರು ಮಾಡ್ತು. ಆಗ ಅದಾದ ನಂತರದಲ್ಲಿ ಈಗ ಯೂಟ್ಯೂಬರ್ಸ್ಗಳ ನಡುವೆನೇ ಕೂಡ ಈಗ ಕಿತ್ತಾಟ ಶುರುವಾಗಿರ್ತಕ್ಕಂಥದ್ದನ್ನು ನಾವೀಗ ಕಾಣ್ತಿದ್ದೀವಿ. ಇವತ್ತು ಕೂಡ ಇದೇ ರೀತಿಯಾದ ಒಂದು ಘಟನೆ ಚನ್ನರಾಯಪಟ್ಟಣದಲ್ಲಿ ನಡೆದಿರ್ತಕ್ಕಂಥದ್ದು. ಧರ್ಮಸ್ಥಳದ ಪ್ರಕರಣಕ್ಕೆ ವಿರುದ್ಧವಾಗಿ ಅನೇಕ ವಿಡಿಯೋಗಳನ್ನ ಮಾಡಿದ್ದಂತಹ ಅಭಿಷೇಕ್ ಎಂಬಂತಹ ಯೂಟ್ಯೂಬರ್ ಇವತ್ತು ಚನ್ನರಾಯಪಟ್ಟಣ ನಗರ ಠಾಣೆಯಲ್ಲಿ ದೂರನ್ನು ಕೊಡ್ಲಿಕ್ಕೆ ಮುಂದಾಗಿದ್ದ. ಆತನ ವಿರುದ್ಧವಾಗಿ ಅಪಪ್ರಚಾರ ಏನು ಮಾಡಲಾಗ್ತಿದೆ ಎಂಬಂತಹ ವಿಚಾರದಲ್ಲಿ ಮಂಡ್ಯದ ಸುಮಂತ್ ಎಂಬಾತ ನನ್ನ ವಿರುದ್ಧವಾಗಿ ಅಪಪ್ರಚಾರ ಮಾಡಿದ್ದಾನೆ. ನಾನು ಧರ್ಮಸ್ಥಳದ ವಿರುದ್ಧವಾಗಿ ಏನು ಹೋರಾಟ ಮಾಡ್ತಿದ್ದಾರೆ ಅವರಿಂದ ಹಣ ಪಡೆದು ನಾನು ಇವು ಧರ್ಮಸ್ಥಳ ವಿರುದ್ಧವಾಗಿ ವಿಡಿಯೋವನ್ನ ಮಾಡಿದ್ದೇನೆ ಮತ್ತು ಅವ್ರು ಕೊಟ್ಟಂತಹ ಹಣದಲ್ಲಿ ನಾನು ಕ್ಯಾಮ್ರಾವನ್ನು ಮತ್ತು ನಮಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ಖರೀದಿ ಮಾಡಿದ್ದೇನೆ ಎಂಬಂತಹ ಆರೋಪವನ್ನ ಮಾಧ್ಯಮಗಳ ಮೂಲಕವಾಗಿ ಸುಮಂತ್ ಮಾಡಿದ್ದಾನೆ. ಈ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ. ನನಗೆ ಇದರಿಂದ ನೋವಾಗಿದೆ ಮತ್ತು ಸಮಾಜದಲ್ಲಿ ನಮ್ಮ ಶಾಂತಿಯನ್ನು ಕೂಡ ಹಾಳು ಮಾಡಿರ್ತಕ್ಕಂಥದ್ದು, ನಮ್ಮ ಕುಟುಂಬಕ್ಕೂ ಕೂಡ ಈಗಾಗಲೇ ಇದು ಧಕ್ಕೆಯನ್ನು ತಂದಿರತಕ್ಕಂಥದ್ದು, ಒತ್ತಡದಲ್ಲಿ ನಮ್ಮ ಕುಟುಂಬ ಬದುಕುವಂತೆ ಮಾಡಿದೆ ಎಂಬಂತ ಎಲ್ಲ ಅಂಶಗಳನ್ನ ಇಟ್ಕೊಂಡು ಚನ್ನರಾಯಪಟ್ಟಣ ನಗರ ಠಾಣೆಯಲ್ಲಿ ಈ ಅಭಿಷೇಕ್ ದೂರನ್ನು ಕೂಡ ಸಲ್ಲಿಸಲಿಕ್ಕೆ ಮುಂದಾಗಿದ್ರು. ಆದರೆ ಚನ್ನರಾಯಪಟ್ಟಣ ನಗರ ಠಾಣೆಯ ಪೊಲೀಸರು ಈತನ ದೂರನ್ನು ಕೂಡ ಸ್ವೀಕರಿಸಿಲ್ಲ. ಈತನ ದೂರನ್ನ ಅವರು ತಿರಸ್ಕಾರ ಮಾಡಿದ್ದಾರೆ. ಈಗ ಅವರು ಕೋರ್ಟ್ಗೆ ಹೋಗಿ ಅಲ್ಲಿ ನೀವು ಮನವಿ ಮಾಡ್ಕೊಳ್ಳಿ, ಈ ವಿಚಾರ SIT ಮುಂದೆ ಇರೋದ್ರಿಂದಾಗಿ ನಾವು ಈ ಪ್ರಕರಣದಲ್ಲಿ ದೂರನ್ನ ದಾಖಲಿಸ್ಕೊಳ್ಳಿಕ್ಕೆ ಬರೋದಿಲ್ಲ, ನೀವು ನಿಮ್ಮ ಏನಾದರೂ ಮನವಿ ಮಾಡೋದಾದ್ರೆ ಕೋರ್ಟ್ ಮುಖಾಂತರವಾಗಿ ನೀವು ಬನ್ನಿ ಎಂಬಂತಹ ಮಾಹಿತಿಯನ್ನ ಅಭಿಷೇಕ್ಗೆ ನೀಡಿದ್ದಾರೆ. ಆದರೆ ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಪ್ರಕರಣದಲ್ಲಿ ಅಭಿಷೇಕ್ ಮತ್ತು ಇನ್ನಿತರ ಯೂಟ್ಯೂಬರ್ಸ್ಗಳು ಸಾಕಷ್ಟು ಸಂಚಲನ ಕೂಡ ಮೂಡಿಸಿದ್ರು. ಜನರಲ್ಲಿ ವಿಚಾರಗಳನ್ನ ಏನು ಮಾತಾಡಿದ್ರು. ಈ ಎಲ್ಲ ವಿಚಾರಗಳು ಕೂಡ ಚರ್ಚೆಗೆ ಗ್ರಾಸ ಆಗಿತ್ತು. ಆದ್ರೆ ಇದೀಗ ಈಗ ಯೂಟ್ಯೂಬರ್ಸ್ಗಳ ನಡುವೆನೇ ಕೂಡ ಕಿತ್ತಾಟ ಶುರುವಾಗಿದ್ದು, ಅವರ ಪರ ಮತ್ತು ವಿರೋಧದ ಅವರ ಅಸ್ತಿತ್ವನ ಉಳಿಸ್ಕೊಳ್ಳಿಕ್ಕೂ ಕೂಡ
ಈಗೇನ್ ಕೋರ್ಟ್ ಮೆಟ್ಟಿಲೇರ್ತಾರ ಹಾಗಾದ್ರೆ ಅಭಿಷೇಕ್ ಈ ವಿಚಾರದಲ್ಲಿ? ಈಗ ಸ್ಟೇಷನ್ ಅವರು ಯಾಕೆ ಈ ಸ್ಟೇಷನ್ ಅಲ್ಲಿ ಬರೋದಿಲ್ಲ ದೂರು ತಗೊಳ್ಳೋದಕ್ಕೆ ಅಂತ ಹೇಳಿದ್ದಾರೆ, ಏನ್ ಕಾರಣ ಕೊಟ್ರು?
ಈಗ ಈ ವಿಚಾರ SIT ಮುಂದೆ ತನಿಖೆ ನಡೆಸ್ತಾ ಇರೋದ್ರಿಂದ, SITಯಲ್ಲಿ ಇರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ನಾವು ಠಾಣೆಯಲ್ಲಿ ದೂರನ್ನ ಸ್ವೀಕಾರ ಮಾಡಲಿಕ್ಕೆ ಬರೋದಿಲ್ಲ. ಆದ್ರಿಂದ ನೀವು ನ್ಯಾಯಾಲಯದ ಮೂಲಕವಾಗಿ ನೀವು ಈ ವಿಚಾರವನ್ನು ನ್ಯಾಯಾಲಯದಲ್ಲಿ ಪ್ರಸ್ತಾಪ ಮಾಡಿ ಅಲ್ಲಿಂದ SITಗೆ ನೀವು ಮನವಿ ಮಾಡಿ ಅಲ್ಲೇ ಕಂಪ್ಲೇಂಟನ್ನು ದೂರನ್ನು ದಾಖಲು ಮಾಡಿ ಎಂಬಂತಹ ಹೇಳಿಕೆಯನ್ನ ಈಗ ಚನ್ನರಾಯಪಟ್ಟಣ ಪೊಲೀಸರು ಕೊಟ್ಟಿರೋದ್ರಿಂದ SIT ತನಿಖೆ ನಡೀತಿರೋ ಸಂದರ್ಭದಲ್ಲಿ ಈ ಒಂದು ದೂರನ್ನು ಸ್ವೀಕರಿಸಿ ಬರಲಿಕ್ಕೆ ಬರೋಲ್ಲ ಎಂಬಂತ ಮಾಹಿತಿಯನ್ನು ಈಗ ರವಾನೆ ಮಾಡಿರ್ತಕ್ಕಂಥದ್ದು ನವಿತಾ.
ಕೋರ್ಟ್ ಮೆಟ್ಟಿಲೇರ್ತಾರ ಅಂತ?
ಇದುವರೆಗೂ ಕೂಡ ಅವರು ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. ಈಗ ಪೊಲೀಸರು ಈಗಷ್ಟೇ ಮಾಹಿತಿಯನ್ನ ಅವರಿಗೆ ನೀಡಿದ್ದಾರೆ. ಈ ಹಿನ್ನೆಲೆ ಈಗ ಪೊಲೀಸ್ ಠಾಣೆಯಿಂದ ಹೊರ ಇರ್ತಕ್ಕಂಥ ಅಭಿಷೇಕ್ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದರೆ, ನಾನು ಕೋರ್ಟ್ಗೆ ಹೋದ್ರೆ ಸುಮಾರು ತಿಂಗಳುಗಟ್ಟಲೆಗಳ ಕಾಲ ನಮಗೆ ಈ ಒಂದು ವಿಚಾರ ಕೋರ್ಟ್ನಲ್ಲಿ ನಡೆಯುತ್ತೆ. ಆದ್ರಿಂದ ನಮಗೆ ತಕ್ಷಣದಲ್ಲಿ ನಮಗೆ ರಿಲೀಫ್ ಬೇಕಾಗಿರೋದ್ರಿಂದ ನಮ್ಮ ಕುಟುಂಬದ ವಿರುದ್ಧವಾಗಿ ಏನು ತೇಜೋವಧೆ ಕೇಳಿ ಬರ್ತಾ ಇದೆ, ಈ ವಿಚಾರವಾಗಿ ತಾತ್ಕಾಲಿಕವಾಗಿ ನಮಗೆ ಈಗ ತಡೆಯನ್ನ ನೀಡಬೇಕಾಗಿರೋದ್ರಿಂದ ದೂರನ್ನ ದಾಖಲಿಸೋಕ್ಕೋಸ್ಕರವಾಗಿ ಚನ್ನರಾಯಪಟ್ಟಣ ಠಾಣೆಗೆ ಬಂದ್ರೆ, ಆದ್ರೆ ಈಗ ದೂರನ್ನ ದಾಖಲಿಸಲಿಕ್ಕೆ ಅವರು ನಮ್ಮ ಮನವಿಯನ್ನ ಕೂಡ ಸ್ವೀಕಾರ ಮಾಡ್ತಿಲ್ಲ. ಆದ್ರಿಂದಾಗಿ ಆ ಮನವಿಯನ್ನ ನಾನು ಮೇಲಧಿಕಾರಿಗಳ ಹಂತದಲ್ಲಿ ನಾನು ತೆಗೆದುಕೊಂಡು ಹೋಗಿ ಮನವಿಯನ್ನ ಕೊಡ್ಲಿಕ್ಕೆ, ದೂರನ್ನ ಕೊಡ್ಲಿಕ್ಕೂ ಕೂಡ ಮುಂದಾಗ್ತೀನಿ. ಆದ್ರೆ ನ್ಯಾಯಾಲಯಕ್ಕೆ ಹೋದ್ರೆ ತುಂಬಾ ತುಂಬಾ ವಿಳಂಬ ಆಗೋದ್ರಿಂದ ನಾನು ನ್ಯಾಯಾಲಯಕ್ಕೆ ಹೋಗೋದಿಲ್ಲ ಎಂಬಂತ ಮಾತನ್ನು ಈಗ ಸ್ಪಷ್ಟಪಡಿಸ್ತಕ್ಕಂಥದ್ದು ನವಿತಾ.
Thank you Krishnamurthy ಡೀಟೇಲ್ಸ್ಗೆ. ಪುರಾತನ ಮುನೇಶ್ವರ ಸ್ವಾಮಿ ಮೂರ್ತಿಗಳನ್ನ ಧ್ವಂಸ ಮಾಡಲಾಗಿದೆ. ತಡರಾತ್ರಿ ಕಿಡಿಗೇಡಿಗಳು ದೇವರ ಮೂರ್ತಿಗಳನ್ನ ಧ್ವಂಸ ಮಾಡಿದ್ದಾರೆ. ಬೊಮ್ಮನಹಳ್ಳಿಯ ರೂಪೇನ ಅಗ್ರಹಾರದಲ್ಲಿ ಈ ಘಟನೆ ನಡೆದಿದೆ. ಪುರಾತನ ಮುನೇಶ್ವರ ಸ್ವಾಮಿ ಮೂರ್ತಿಗಳನ್ನ ಧ್ವಂಸ ಮಾಡಿರುವಂತಹ ಘಟನೆ ಇದು. ತಡರಾತ್ರಿ ಕಿಡಿಗೇಡಿಗಳು ನಡೆಸಿರುವಂತಹ ಒಂದು ದುಷ್ಕೃತ್ಯ, ದೇವರ ಮೂರ್ತಿಗಳನ್ನೇ ಧ್ವಂಸ ಮಾಡಿದ್ದಾರೆ. ಬೊಮ್ಮನಹಳ್ಳಿಯ ರೂಪೇನ ಅಗ್ರಹಾರದಲ್ಲಿ ಈಗ ಇಂತಹ ಒಂದು ಕೃತ್ಯವನ್ನ ಎಸಗಿದ್ದಾರೆ. ನೂರಾರು ವರ್ಷಗಳಿಂದ ಗ್ರಾಮಸ್ಥರು ಅಲ್ಲಿ ಪೂಜೆಯನ್ನ ಸಲ್ಲಿಸಿಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಬೆಳಗ್ಗೆ ಗ್ರಾಮಸ್ಥರು ಪೂಜೆ ಸಲ್ಲಿಸೋದಿಕ್ಕೆ ಅಂತ ಹೇಳಿ ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ಕಿಡಿಗೇಡಿಗಳು ಮೂರ್ತಿಯನ್ನೇ ಹಾಳು ಮಾಡಿರುವಂತಹ ಒಂದು ಘಟನೆ ಬೆಳಕಿಗೆ ಬಂದಿದೆ. ಇದೀಗ ಸುತ್ತಮುತ್ತಲಿನ ಗ್ರಾಮಸ್ಥರ ಆರಾಧ್ಯ ದೈವವಾಗಿರುವಂತಹ ಮುನೇಶ್ವರ ದೇವರ ಮೂರ್ತಿಯನ್ನ ವಿರೂಪಗೊಳಿಸಿದ್ದಾರೆ ಕಿಡಿಗೇಡಿಗಳು. ಯಾರು ಈ ಕೃತ್ಯವನ್ನ ಎಸಗಿದ್ದಾರೆ, ಆ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಬೇಕು, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಗ್ರಾಮಸ್ಥರು ಆಗ್ರಹವನ್ನ ಮಾಡಿದ್ದಾರೆ. ಸ್ಥಳಕ್ಕೆ ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಭೇಟಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸ್ಥಳಕ್ಕೆ ಅವರು ಬಂದಿದ್ದಾರೆ. ಗ್ರಾಮಸ್ಥರು ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಅದನ್ನ ಕೂಡ ಈಗಾಗಲೇ ಅವರು ಅಲ್ಲಿ ತಿಳ್ಕೊಂಡಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿರುವ ದೃಶ್ಯಗಳನ್ನ ನೀವು ಗಮನಿಸಬಹುದು. ಹಲವು ವರ್ಷಗಳಿಂದಲೂ ಆಲ್ಮೋಸ್ಟ್ ಈಗ ಗ್ರಾಮಸ್ಥರು ಹೇಳಿದಂಗೆ ನೂರಾರು ವರ್ಷಗಳಿಂದ ಇಲ್ಲಿ ದೇವರ ಮೂರ್ತಿಗೆ ಪೂಜೆಯನ್ನ ಮಾಡ್ಕೊಂಡು ಬರ್ಲಾಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಇದೀಗ ಕಿಡಿಗೇಡಿಗಳು ಈ ಮೂರ್ತಿಯನ್ನ ವಿರೂಪಗೊಳಿಸಿರುವಂತದ್ದು ಅನ್ನುವಂತಹ ವಿಚಾರವನ್ನ, ಆರೋಪವನ್ನ ಈಗ ಗ್ರಾಮಸ್ಥರು ಮಾಡಿದ್ದಾರೆ. ಯಾರು ಇಂತಹ ಕೃತ್ಯವನ್ನು ಎಸಗಿದ್ದಾರೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ.
300-400 ವರ್ಷಗಳ ಒಂದು ಇತಿಹಾಸ ಇರುವಂಥ ಈ ಮುನೇಶ್ವರ ದೇವಸ್ಥಾನ ರೂಪನಗರ ಸರ್ವೆ ನಂಬರ್ 4ರ ಪಕ್ಕದಲ್ಲಿ ಬರುವಂಥ ಸರ್ಕಾರಿ ಜಾಗದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದ ಒಂದು ನಿರ್ವಹಣೆ ಗ್ರಾಮದವರು ಹೋಗಿ ಪೂಜೆ ಮಾಡ್ಕೊಂಡು ಬರುವಂಥದ್ದು ನಿರಂತರವಾಗಿ ಆಗ್ತಾ ಇದೆ.
ಆದರೆ ಇಲ್ಲಿ ನಿನ್ನೆ ಬೆಳಗ್ಗೆನೂ ಕೂಡ ಆ ವಿಗ್ರಹಕ್ಕೆ ಏನೂ ತೊಂದರೆ ಆಗಿರಲಿಲ್ಲ, ನಿನ್ನೆ ಸಂಜೆನೂ ಆಗಿರಲಿಲ್ಲ. ನಿನ್ನೆ ರಾತ್ರಿ ಮಳೆ ಬರೋಂಥ ಸಂದರ್ಭದಲ್ಲಿ, ಯಾರು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಇಲ್ಲಿ ಆ ದೇವಸ್ಥಾನದ ವಿಗ್ರಹಗಳನ್ನು ಕಿತ್ತಾಕುವಂಥದ್ದು ಮತ್ತು ವಿರೂಪಗೊಳಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಕಾನೂನು ಬಾಹಿರ. ದೇವಸ್ಥಾನ, ಹಳೆಯ ದೇವಸ್ಥಾನಗಳ ಒಂದು ವಿಗ್ರಹ ಇರೋವಂಥ ದೇವಸ್ಥಾನವನ್ನು ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೋದು. ಅವ್ರು ಯಾರೇ ಇದ್ರೂ ಕೂಡ ಒದ್ದು ಒಳಗಡೆ ಹಾಕುವಂಥ ಕೆಲಸವನ್ನು ಮಾಡಬೇಕು.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಪ್ಪ ಈಗ ಚಂದ್ರಪ್ಪ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಂದ್ರು, ಈಗ ಯಾವಾಗ ರಾತ್ರಿಯೇ ಈ ಒಂದು ಕೃತ್ಯವನ್ನ ಎಸಗಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು ಕೂಡ. ಪ್ರಮುಖವಾಗಿ ಇದು ಎಷ್ಟು ವರ್ಷಗಳ ಹಿಂದಿನಿಂದ ಇಲ್ಲಿ ಪೂಜೆಯನ್ನು ಮಾಡ್ಕೊಂಡು ಬರ್ಲಾಗ್ತಾ ಇತ್ತು, ಈ ದೇವಸ್ಥಾನದ ಹಿನ್ನೆಲೆ ಏನು, ಇದೀಗ ಕಂಪ್ಲೇಂಟ್ ದಾಖಲಿಸಿಕೊಂಡಿದ್ದಾರಾ ಪೊಲೀಸರು, ಏನಾದರೂ CCTV ದೃಶ್ಯಾವಳಿಗಳು ಇತ್ತಾ ಅಲ್ಲಿ, ಹೇಗೆ?
ನವಿತಾ, ಅನಾದಿ ಕಾಲದಿಂದ ಅಂದ್ರೆ ಸುಮಾರು 100 ವರ್ಷಗಳಿಂದಲೂ ಕೂಡ ಬೆಂಗಳೂರಿನ ಬೊಮ್ಮನಹಳ್ಳಿಯ ರೂಪನಗರದ ಸರ್ಕಾರಿ ಗೋಮಾಳದಲ್ಲಿರ್ತಕ್ಕಂಥ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಲ್ಲಿ ಪೂಜೆ ನಡೆಸ್ಕೊಂಡು ಗ್ರಾಮಸ್ಥರು ಬರ್ತಾ ಇದ್ರು. ನಿನ್ನೆ ಬೆಳಿಗ್ಗೆ ಕೂಡ ಗ್ರಾಮಸ್ಥರು ಅಲ್ಲಿ ಹೋಗಿ ಪೂಜೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಇವತ್ತು ಬೆಳಿಗ್ಗೆ ಹೋಗಿ ನೋಡ್ಲಾಗಿ ಅಲ್ಲಿರ್ತಕ್ಕಂಥ ಮೂರ್ತಿಗಳನ್ನ ಧ್ವಂಸ ಮಾಡಲಾಗಿದೆ. ಅಂದ್ರೆ ತಡರಾತ್ರಿ ಮಳೆ ಬಂದ ಸಂದರ್ಭದಲ್ಲಿ ಯಾರೂ ಇಲ್ಲದೆ ಇದ್ದಾಗ ಕಿಡಿಗೇಡಿಗಳು ಹೋಗಿ ಆ ಮೂರ್ತಿಗಳನ್ನ ಧ್ವಂಸ ಮಾಡಿದ್ದಾರೆ ಅಂತ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ದೇವಸ್ಥಾನ ಏನಿದೆ ಮುನೇಶ್ವರ ಸ್ವಾಮಿ ದೇವಸ್ಥಾನ, ಶಕ್ತಿ ದೇವತೆ, ಮತ್ತೆ ಅಲ್ಲಿ ಪ್ರತಿ ವರ್ಷ ಕೂಡ ರೂಪನಗರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಹರಕೆಯನ್ನ ಹೊತ್ಕೊಂಡು ದೊಡ್ಡ ಮಟ್ಟದಲ್ಲಿ ಜಾತ್ರೆಯನ್ನು ಕೂಡ ನಡೆಸ್ತಾ ಇದ್ರು. ಪ್ರಾಣಿ ಬಲಿ ಕೊಟ್ಟು ಸೊ ಅಲ್ಲಿ ಅನ್ನದಾಸೋಹ ರೀತಿಯಲ್ಲಿ ಮಾಡಿ ಬಂದಂತ ಭಕ್ತರು ಕೂಡ ಅಲ್ಲಿ ಅನ್ನವನ್ನ ಏನು ಅನ್ನ ಸಂತರ್ಪಣೆ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ರಾತ್ರಿ ಕಿಡಿಗೇಡಿಗಳು ಈ ಒಂದು ದೇವಸ್ಥಾನದಲ್ಲಿದ್ದಂತಹ ಮುನೇಶ್ವರ ಸ್ವಾಮಿ ವಿಗ್ರಹಗಳನ್ನ ಧ್ವಂಸ ಮಾಡಿದ್ದಾರೆ. ಕಾರಣ ಅಲ್ಲಿ ಸ್ಥಳೀಯ ಶಾಸಕರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶಾಸಕರು ಹೇಳುವಂಥದ್ದು ಮತ್ತೆ ಸ್ಥಳೀಯರು ಹೇಳುವಂಥದ್ದು, ಮೂರ್ತಿಗಳನ್ನ ಧ್ವಂಸ ಮಾಡುವ ಉದ್ದೇಶದಿಂದ ಯಾರೋ ಮತಾಂತರ ಮಾಡಿರ್ಬೇಕು, ಅಥವಾ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಅಂದ್ರೆ ಆ ಸರ್ಕಾರಿ ಗೋಮಾಳ ಇದೆ, ಆ ಗೋಮಾಳದಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವ್ರು ಈ ದೇವಸ್ಥಾನದ ಮೂರ್ತಿಗಳನ್ನ ಧ್ವಂಸ ಮಾಡ್ಬಿಟ್ರೆ ಆ ಒಂದು ಜಾಗವನ್ನ ಕಬ್ಜಾ ಮಾಡ್ಕೊಳ್ಬಹುದು ಅನ್ನೋ ಒಂದೇ ಉದ್ದೇಶಕ್ಕೆ ಈ ಒಂದು ದೇವಸ್ಥಾನದ ವಿಗ್ರಹಗಳನ್ನ ಧ್ವಂಸ ಮಾಡಿರೋ ಸಾಧ್ಯತೆ ಇದೆ.
ಬಾಗಿಲು ಹಾಕಿರ್ಲಿಲ್ವಾ ಇಲ್ಲಿ, ಹೇಗೆ ಇದಕ್ಕೆ ಬಾಗಿಲುಗಳು ಇಲ್ವಾ, ಬೀಗ ಮುರಿದು ಒಳ ಹೋಗಿರೋದಾ?
ನವಿತಾ, ಇದು ಒಂದು ರೀತಿ ಮಂಟಪದ ರೀತಿಯಲ್ಲಿ, ಅಂದ್ರೆ ಪುರಾತನ ಕಾಲದ ಸುಮಾರು 100-200 ವರ್ಷಗಳ ಹಿಂದೆ ಮಂಟಪದ ರೀತಿಯಲ್ಲಿ ದೇವಸ್ಥಾನ ಕಟ್ತಾ ಇದ್ರು. ಅದೇ ರೀತಿ ಇವತ್ತು ಕೂಡ ಅದೇ ರೀತಿ ಅಲ್ಲಿನ ಸ್ಥಳೀಯರು ಅದನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಬಾಗಿಲಿರೋದಿಲ್ಲ ಹೊರಗಡೆಗೆ ಅಂತ ಹೇಳಿದ್ರೆ ಮುನೇಶ್ವರ ಅಂತಂದ್ರೆ ಊರಿನ ಹೊರಭಾಗದಲ್ಲಿ ಇರುವಂತದ್ದು, ಮತ್ತೆ ದೇವಸ್ಥಾನದ ರೀತಿ ಕಟ್ಟೋದಿಲ್ಲ. ಸೊ ಹಾಗಾಗಿ ಅದೇ ರೀತಿ ಮಂಟಪದ ರೀತಿಯಲ್ಲಿ ಇತ್ತು. ನೇರವಾಗಿ ಹೋದಂತ ಕಿಡಿಗೇಡಿಗಳು ಅಲ್ಲಿರ್ತಕ್ಕಂಥ ವಿಗ್ರಹಗಳನ್ನ ಧ್ವಂಸ ಮಾಡಿ ಉಳಿಸಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಹೇಳುವಂತ ಮತ್ತೆ ಶಾಸಕರು ಕೂಡ ಒತ್ತಾಯ ಮಾಡ್ತಿದ್ರೆ ಯಾರ ಕಿಡಿಗೇಡಿಗಳಿದ್ದಾರೆ, ಸೊ ಅವರನ್ನ ಕೂಡಲೇ ಬಂಧಿಸಬೇಕು, ಅವ್ರ ವಿರುದ್ಧ ಕ್ರಮ ಆಗ್ರಹ ಕೇಳಿ ಬರ್ತಾ ಇದೆ ನವಿತಾ.
Thank you Chandrappa ಡೀಟೇಲ್ಸ್ಗೆ.
ಯಾದಗಿರಿಯಲ್ಲಿ ವರುಣನ ಅಬ್ಬರ ಜೋರಾಗಿದ್ದು ಭಾರೀ ಮಳೆಗೆ ಸೇತುವೆ ಸಂಪೂರ್ಣ ಜಲಾವೃತವಾಗಿದೆ. ಯರಗೋಳ, ಬಾಚವಾರದ 2 ಸೇತುವೆಗಳು ಜಲಾವೃತವಾಗಿದೆ. ಈಗಾಗಲೇ ಸೇತುವೆ ಮೇಲೆ ಜನ ಸಂಚಾರ ಅಲ್ಲಿ ಮಾಡ್ತಾ ಇದ್ದಾರೆ. ಮುಳುಗಿದೆ ಸೇತುವೆ, ಆದ್ರೂ ಕೂಡ ಜನ ಸಂಚಾರ ಮಾಡ್ತಾ ಇದ್ದಾರೆ. ಯರಗೋಳ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ. ಮನೆಗೆ ನೀರು ನುಗ್ಗಿದ ಪರಿಣಾಮ ವಸ್ತುಗಳೆಲ್ಲವೂ ಕೂಡ ಹಾನಿಯಾಗಿದೆ. ಇನ್ನು ಪದೇ ಪದೇ ಮಳೆ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಸೇತುವೆ ಮುಳುಗುತ್ತೆ. ಹೀಗಾಗಿ ಕಿರು ಸೇತುವೆಯನ್ನ ಮೇಲ್ದರ್ಜೆಗೆ ಏರಿಸಿ ಅಂತ ಹೇಳಿ ಸ್ಥಳೀಯರು ಆಗ್ರಹವನ್ನ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ಮಳೆ ಸುರಿತಾ ಇದ್ದು ನಿರಂತರ ಮಳೆಗೆ ಯಾದಗಿರಿ ತಾಲೂಕಿನ ಚಾಮನಹಳ್ಳಿ ಗ್ರಾಮದ ಸೇತುವೆ ಜಲಾವೃತವಾಗಿದೆ. ಚಾಮನಹಳ್ಳಿ ಸೇತುವೆ ಮುಳುಗಡೆಯಿಂದ ವಾಹನ ಸಂಚಾರವೂ ಕೂಡ ನಿರ್ಬಂಧ ಆಗಿದೆ. ಇದರಿಂದ ಹೊರುಂಚಿ, ಅಲ್ಲಿಪುರ ಸೇರಿ ಹತ್ತಾರು ಗ್ರಾಮದ ಸಂಪರ್ಕವೇ ಕಟ್ಟಾಗಿದೆ.
ರಾತ್ರಿಯಿಂದ ಯಾದಗಿರಿ ಜಿಲ್ಲೆಯಾದ್ಯಂತ ಸುರಿತಾ ಇರೋ ಧಾರಾಕಾರ ಮಳೆಯಿಂದ ಜನರ ಜೀವನ ಅಸ್ತವ್ಯಸ್ತವಾಗಿದೆ ಅಂತ ಹೇಳಬೇಕಾಗುತ್ತೆ. ನಾವಿವತ್ತು ಯಾದಗಿರಿಯ ಹೊರಭಾಗದಲ್ಲಿರ್ತಕ್ಕಂತಹ ಏನು ಚಾಮನಾಳ ಗ್ರಾಮ ಸಂಪರ್ಕ ಕಲ್ಪಿಸ್ತಕ್ಕಂತಹ ಸೇತುವೆ ಹತ್ರ ಇದ್ದೀವಿ. ನೋಡಬಹುದು, ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಆ ಕಡೆಯಿಂದ ಯಾದಗಿರಿಗೆ ಬರ್ತಕ್ಕಂತಹ ಜನರು ಬರದೆ ಪರದಾಡ್ತಕ್ಕಂತಹ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳಬೇಕಾಗುತ್ತೆ. ಇಲ್ಲಿಂದ ಹತ್ತಾರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ಸೇತುವೆ ಇದಾಗಿತ್ತು. ಈ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿ ನೀರು ಮೇಲಿಂದ ಹರಿದು ಹೋಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲೆಗೆ ಬರ್ತಕ್ಕಂತಹ ಜನರು ಪರದಾಡ್ತಕ್ಕಂತಹ ಪರಿಸ್ಥಿತಿ ಉಂಟಾಗಿದೆ. ಪ್ರತಿ ಬಾರಿಯೂ ಮಳೆ ಬಂದಾಗ ಈ ಸೇತುವೆ ಸಂಪೂರ್ಣವಾಗಿ ಜಲಾವೃತ ಆಗುತ್ತೆ. ಈ ಭಾಗದಲ್ಲಿ ಕೂಡ ನೋಡಬಹುದು, ಆ ಕಡೆ ಚಾಮನಾಳಕ್ಕೆ ಹೋಗ್ತಕ್ಕಂತಹ ರೈತರು ಮತ್ತು ಜನರು ಏನು ಹೋಗದೆ ಆಗದೆ ಇದೇ ಭಾಗದ ಇಲ್ಲೇ ನಿಂತ್ಕೊಂಡಿದ್ದಾರೆ. ಸಾಕಷ್ಟು ತೊಂದರೆಯನ್ನ ಈ ಜನರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೇಕಾಗುತ್ತೆ. ನಿಜಕ್ಕೂ ಇಲ್ಲಿಯ ಜನಪ್ರತಿನಿಧಿಗಳು ಮುತುವರ್ಜಿಯನ್ನು ವಹಿಸಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಈ ಸೇತುವೆಯನ್ನ ಮೇಲ್ದರ್ಜೆಗೆ ಏರಿಸಬೇಕಂತೇಳಿ ಜನರ ಆಗ್ರಹವಾಗಿದೆ. ಯಾದಗಿರಿಯಿಂದ ಗಣೇಶ್ ಪಾಟೀಲ್, News18.
ಕಲಬುರಗಿಯಲ್ಲಿ ತಡರಾತ್ರಿ ವರುಣ ಅಬ್ಬರಿಸಿದ್ದಾನೆ. ಉದಯನಗರ ಬಡಾವಣೆಗೆ ಹಿನ್ನೆಲೆಯಲ್ಲಿ ಜಲ ದಿಗ್ಬಂಧನವೇ ಆಗಿದೆ. ಹೊರಬರಲಾಗದೆ ನಿವಾಸಿಗಳು ಪರದಾಟವನ್ನ ಮಾಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಚಿಂಚೋಳಿಯ ನಾಗಾ ಇದಲಾಯಿ ಗ್ರಾಮವೂ ಜಲಾವೃತ ಆಗಿದೆ. ಸುತ್ತಮುತ್ತಲಿನ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಗ್ರಾಮದಲ್ಲಿ ಅಕ್ಷರಶಃ ಇದೀಗ ಪ್ರವಾಹ ಪರಿಸ್ಥಿತಿಯೇ ನಿರ್ಮಾಣ ಆಗಿದೆ. ಮನೆಗಳಿಗೆ ನೀರು ನುಗ್ಗಿದೆ. ಈ ಪರಿಣಾಮ ದವಸ ಧಾನ್ಯಗಳೆಲ್ಲವೂ ಕೂಡ ಹಾನಿಯಾಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಜೋರಾಗಿದ್ದು ಪಬ್ಲಿಕ್ ಗಾರ್ಡನ್ ಪಕ್ಕದಲ್ಲಿರುವ ಮೃಗಾಲಯಕ್ಕೆ ಅಪಾರ ಪ್ರಮಾಣದ ನೀರು ನುಗ್ಗಿದೆ. ಇದರಿಂದ ನಿಂತ ನೀರಲ್ಲೇ ಪ್ರಾಣಿಗಳಿದ್ದು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನವಿಲು, ಮಂಗಗಳು, ಮೊಸಳೆ ಸೇರಿದಂತೆ ಹಲವು ಪ್ರಾಣಿಗಳ ಪೇಚಾಟ ಹೇಳತೀರದಾಗಿದೆ.
ಕಳೆದ ರಾತ್ರಿಯಿಂದ ಸುರಿತಿರುವಂತಹ ಧಾರಾಕಾರ ಮಳೆಗೆ ಕಲಬುರಗಿ ಜಿಲ್ಲೆ ಜನ ತತ್ತರಿಸಿ ಹೋಗಿರುವಂಥದ್ದು. ಕಲಬುರಗಿ ಜಿಲ್ಲೆ ಅಲ್ಲದೆ ನಗರ ಪ್ರದೇಶದಲ್ಲೂ ಸಾಕಷ್ಟು ಅನಾಹುತನ ಉಂಟು ಮಾಡಿರುವಂಥದ್ದು. ನಿರಂತರ ಮಳೆಗೆ ಈಗ ಏನು ಎಲ್ಲೆಂದರಲ್ಲಿ ನೀರು ನಿಂತ್ಕೊಂಡು ಸಾರ್ವಜನಿಕರು ಜನರು ಕೂಡ ಓಡಾಡದಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ನಾವೀಗ ಕಲಬುರಗಿಯ ಸಾರ್ವಜನಿಕ ಉದ್ಯಾನವನದಲ್ಲಿರುವಂತಹ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿದ್ವಿ. ಈ ಒಂದು ಪ್ರಾಣಿ ಸಂಗ್ರಹಾಲಯ ಸಂಪೂರ್ಣವಾಗಿ ನಾನು ಬಲಭಾಗದಲ್ಲಿ ನೋಡ್ಬೋದು, ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಈ ಒಂದು ಏನು ಪ್ರಾಣಿ ಸಂಗ್ರಹಾಲಯಕ್ಕೆ ಪ್ರತಿದಿನವೂ ಕೂಡ ಸಾಕಷ್ಟು ಜನ ಏನಂತಂದ್ರೆ ಪ್ರಾಣಿಗಳನ್ನ ನೋಡಲು ಬರ್ತಾ ಇದ್ರು. ಈ ಒಂದು ಉದ್ಯಾನವನದಲ್ಲಿ 17 ವಿವಿಧ ಏನು ಪ್ರಭೇದದ ಪ್ರಾಣಿಗಳು ಮತ್ತು ಪಕ್ಷಿಗಳಿರುವಂಥದ್ದು. ಈ ಪಕ್ಷಿಗಳನ್ನು ನೋಡಲು ಮತ್ತು ಪ್ರಾಣಿಗಳನ್ನು ನೋಡಲು ಏನು ಜನ ಏನು ಪ್ರತಿನಿತ್ಯವೂ ಕೂಡ ಬರ್ತಾ ಇದ್ರು. ಆದರೆ ನಿನ್ನೆ ರಾತ್ರಿಯಿಂದಲೂ ಕೂಡ ಈಗ ಮಳೆಯಿಂದಾಗಿ ಸಂಪೂರ್ಣ ಏನು ಇದು ಉದ್ಯಾನವನ ಇದೆ, ಏನು ಉದ್ಯಾನವನದಲ್ಲಿರುವಂತಹ ಏನು ಪ್ರಾಣಿ ಸಂಗ್ರಹಾಲಯದ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಹೀಗಾಗಿ ಪ್ರಾಣಿಗಳಿಗೂ ಕೂಡ ಏನು ನಿರಂತರ ಮಳೆಯಿಂದಾಗಿ ಪ್ರಾಣಿಗಳಿಗೂ ಕೂಡ ಈಗ ಮಳೆಗಾಗಿ ತತ್ತರಿಸಿ ಹೋಗಿರುವಂಥದ್ದು. ಆಹಾರ ಇಲ್ಲದೇ ಕೂಡ ಈಗ ಪ್ರಾಣಿ ಪಕ್ಷಿಗಳು ಪರದಾಡ್ತದೆ. ಮಳೆಯಲ್ಲೇ ನೆನೆದು ಈಗ ಪಕ್ಷಿಗಳು ಕೂಡ ಏನಂತಂದ್ರೆ ಮಳೆಗೆ ಈಗ ಸಾಕಷ್ಟು ಏನಂತ ತೊಂದರೆಯನ್ನು ಆಗ್ತಾ ಇರ್ತದೆ. ಕಲಬುರಗಿ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಕೂಡ ಸಾಕಷ್ಟು ಮಳೆಯಾಗಿದ್ದರಿಂದ ಹಲವು ಗ್ರಾಮಗಳಿಗೆ ಮಳೆಗೆ ಏನು ಮಳೆ ನೀರು ನುಗ್ಗಿದ್ರಿಂದ ಏನ್ ಮನೆಯಿಂದ ಹೊರ ಆಚೆ ಬರದೆ ಪರದಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕೂಡ ಏನಂತಂದ್ರೆ ಈ ಉದ್ಯಾನವನದಲ್ಲಿ ಸಾಕಷ್ಟು ಏನು ಪ್ರಾಣಿ ಪ್ರಿಯರು ಕೂಡ ಏನು ಪಕ್ಷಿ ಪ್ರಿಯರು ಬಂದು ಇಲ್ಲಿ ಪ್ರಾಣಿ ಪಕ್ಷಿ ವೀಕ್ಷಣೆ ಮಾಡಲು ಬರ್ತಾ ಇದ್ರು. ಅಲ್ಲದೆ ಈ ಒಂದು ಉದ್ಯಾನವನದಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನ ಕರೆದುಕೊಂಡು ಈಗ ಏನು ಉದ್ಯಾನವನಕ್ಕೆ ಏನು ಪೋಷಕರು ಬರ್ತಾ ಇದ್ರು. ಈಗ ನೀವು ನನ್ನ ಎಡಭಾಗದಲ್ಲಿ ನೋಡ್ತಾ ಇದ್ರೆ ಸಂಪೂರ್ಣವಾಗಿ ಉದ್ಯಾನವನದಲ್ಲಿಂತಹ ಚೇರ್ಗಳಾಗ್ಲಿ ಮಕ್ಕಳ ಆಟಿಕೆಗಳಾಗ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಹೀಗಾಗಿ ಯಾರು ಕೂಡ ಸಾರ್ವಜನಿಕ ಬರದೇ ಆಗದೆ ಅಂತ ಪರಿಸ್ಥಿತಿ ಈ ಒಂದು ಏನು ಪ್ರಾಣಿ ಸಂಗ್ರಹಾಲಯದಲ್ಲಿ ಆಗಿದೆ. ಕಳೆದ ರಾತ್ರಿಯಿಂದಲೂ ಕೂಡ ಈ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ಸಾಕಷ್ಟು ಪ್ರಮಾಣದ ನೀರಿರೋದ್ರಿಂದ ಈ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ನೀರನ್ನು ಹೊರತೆಗೆಯಲು ಸಾಕಷ್ಟು ಹರಸಾಹಸನ ಇಲ್ಲಿನ ಸಿಬ್ಬಂದಿಗಳನ್ನು ಪಡ್ತಾ ಇದ್ದಾರೆ. ಏನು ಮೋಟರ್ಗಳನ್ನು ಹಚ್ಚೋದ್ರ ಮೂಲಕ ಒಳಗಡೆ ಇದ್ದಂಥ ನೀರನ್ನು ಈಗ ಆಚೆಯನ್ನು ಬಿಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಿರಂತರ ಮತ್ತೆ ಮಳೆ ಆಗ್ತಾ ಇರೋದ್ರಿಂದ ಮತ್ತಷ್ಟು ನೀರು ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಪ್ರಾಣಿ ಸಂಗ್ರಹದಲ್ಲಿ ಪ್ರಾಣಿ ಪಕ್ಷಿಗಳಿಗಲ್ಲದೆ ಸಾರ್ವಜನಿಕರು ಕೂಡ ತೊಂದರೆ ಆಗ್ತದೆ. ಈ ಒಂದು ಇಲ್ಲಿ ಪ್ರಾಣಿ ಸಂಗ್ರಹಾಲಯದಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ಕೂಡ ಸಾಕಷ್ಟು ಏನಂತಾರೆ ಪ್ರಾಣಿಗಳಿಗೆ ಆಹಾರವನ್ನು ನೀಡಲು ಈಗ ಪರದಾಡ್ತಾ ಇದ್ದಾರೆ. ಯಾಕಂದ್ರೆ ಈ ನೀರನ್ನ ಹಾದು ಹೋಗ್ಬೇಕು, ಹಾಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬಂದಿದ್ರೆ ಇಲ್ಲಿನ ಸಿಬ್ಬಂದಿಗಳು ಕೂಡ ತೊಂದರೆ ಆಗ್ತಾ ಇರುವಂತದ್ದು. ಪ್ರತಿನಿತ್ಯ ಕೂಡ ನೂರಾರು ಜನ ಏನು ಪಕ್ಷಿ ಪ್ರಿಯರು ಮತ್ತೆ ಪ್ರಾಣಿ ಪ್ರಿಯರು ಒಂದು ಈ ಮೃಗಾಲಯಕ್ಕೆ ಬಂದು ವೀಕ್ಷಣೆಯನ್ನು ಮಾಡ್ತಾ ಇದ್ರು. ಹಾಗಾಗಿ ಈ ಒಂದು ಮಳೆ ಹಿನ್ನೆಲೆಯಲ್ಲಿ ಯಾರು ಕೂಡ ಈ ಒಂದು ಪ್ರಾಣಿ ಸಂಗ್ರಹಾಲಯಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಈ ಇನ್ನೂ ಮಳೆ ಪ್ರಮಾಣ ಮತ್ತೆ ಮಳೆ ಶುರುವಾಗುವಂತ ಸಾಧ್ಯತೆ ಇದ್ದು ಇನ್ನಷ್ಟು ಮಳೆ ನೀರನ್ನ ಈ ಒಂದು ಉದ್ಯಾನವನದಲ್ಲಿ ಜಮಾವಣೆ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಂಜು ತಳವಾರ್ ಜೊತೆ ಅರುಣ್ ಕದಂ, News18 Kalaburagi.